ಇವತ್ತು ತುಂಬ ಚೆನ್ನಾಗಿದೆ. ತುಂಬ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಳ್ಳೆ ದೇವ್ರ ದರ್ಶನನೂ ತುಂಬ ಚೆನ್ನಾಗಾಯಿತು. ಆಮೇಲೆ ಜನನೂ ರಥೋತ್ಸವ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಇದು ಮಾಡಿಕೊಂಡು ಜನ ಎಲ್ಲ ತುಂಬ ತುಂಬ ಜನ ಬಂದಿದ್ದಾರೆ, ತುಂಬ ಕ್ರೌಡ್ ಇದೆ. ಸೊ ಅವ್ರಿಗೂ ಸ್ವಲ್ಪ ಬೇಗ ದರ್ಶನ ಕೊಡಬೇಕು ಅಂತ ಇದು ಮಾಡ್ತಿದ್ದೀವಿ. ನಾವು ಬೆಳಗ್ಗೆ 8:30ಗೆ ಬಂದು, ಸೊ ಇವಾಗ ದರ್ಶನ ಆಯಿತು, 1 ಓ ಕ್ಲಾಕ್ ಆಯಿತು ಆಚೆ ಬರೋದಕ್ಕೆ. ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ವೀಕೆಂಡ್ ಅಂತ ತುಂಬಾ ಜನ ಬಂದಿದ್ದಾರಾ?
ವೀಕೆಂಡ್ ಅಂತ ಇವತ್ತು ಭಾನುವಾರ ಅಂತ ತುಂಬ ಹಾಲಿಡೇಸ್ ಅಂತಂದ್ಬಿಟ್ಟು, ಹಾಲಿಡೇ ಅಂತಂದ್ಬಿಟ್ಟು ಎಲ್ಲರೂ ತುಂಬ ಜನ ಬಂದಿದ್ದಾರೆ. ದೇವ್ರು ನೋಡಿ ತುಂಬ ಖುಷಿ ಆಯಿತು. ಸೊ ನಮಗೆ ಅಷ್ಟು ಜನದಲ್ಲಿ ಬಂದರೂ ನಮಗೆ ಬೇಗ ದರ್ಶನ ಆಯಿತು ಅಂತ ಒಂದು ಕಡೆ ಹ್ಯಾಪಿನೆಸ್ ಫೀಲ್ ಆಗ್ತಿದೆ. ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡೋಕ್ಕೂ ತುಂಬ ಸುಂದರವಾಗಿ ಕಾಣಿಸ್ತಿದೆ ದೇವಸ್ಥಾನ, ಚೆನ್ನಾಗಿದೆ. ರಥ ಎಲ್ಲ ನೋಡಿದ್ವಿ, ಆಚೆ ಇದೆಲ್ಲ ಇದು ಮಾಡಿದ್ದಾರೆ, ಚೆನ್ನಾಗಿದೆ. ನನ್ನ ಹೆಸರು ಶಿಲ್ಪಾ ಅಂತ.
ಘಾಟಿ ಕ್ಷೇತ್ರ ಅಧಿಷ್ಠಾತೃ ದೇವತಾ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಈ ದಿನ ಅತ್ಯಂತ ವಿಶೇಷವಾಗಿರೋ ದಿನ ಅಂದರೆ ತುಳುವ ಷಷ್ಠಿ ಅಂತಾರೆ, ಇಲ್ಲ ಅಂದರೆ ಪುಷ್ಯ ಶುದ್ಧ ಷಷ್ಠಿ, ಸ್ವಾಮಿಯವರ ಬ್ರಹ್ಮರಥೋತ್ಸವ. ಈ ದಿನ ಬೆಳಗ್ಗೆ 1:30ಗೆ ದೇವಾಲಯ ತೆರೆದಿದ್ದು, ಸ್ವಾಮಿಗೆ ಫಲಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಮಹಾನೈವೇದ್ಯ, ಮಹಾಮಂಗಳಾರತಿ ಇತ್ಯಾದಿಗಳೆಲ್ಲ 2:30ರಿಂದ 4:30ವರೆಗೂ ಆಯಿತು. ತದನಂತರದಲ್ಲಿ ನಿರಂತರವಾಗಿ ಸ್ವಾಮಿ ದರ್ಶನಕ್ಕೆ ಜನಗಳನ್ನು ಬಿಟ್ಟಿದೆ. ಸಹಜವಾಗಿ ಷಷ್ಠಿ ಅಂತ ಹೇಳಿದ್ರೆ ಇಲ್ಲಿನ ಬ್ರಹ್ಮರಥೋತ್ಸವ ದಿನ ಲಕ್ಷಾಂತರ ಸಾವಿರಾರು ಜನ ಸೇರುವಂಥ ಸಾಧ್ಯತೆಗಳಿರುತ್ತೆ. ನಮ್ಮ ಜಿಲ್ಲಾಡಳಿತದಿಂದ ಕೂಡ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದರೂ ಕೂಡ ಈ ದಿನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕೂ ಒಂದು 3 ಪಟ್ಟು ಜನ ಕೂಡ ಜಾಸ್ತಿ ಆಗಿದ್ದಾರೆ. ಆದ್ರೂ ಪ್ರತಿಯೊಬ್ಬರಿಗೂ ದರ್ಶನವಾಗ್ತಾ ಇದೆ, ಏನು ಸಮಸ್ಯೆ ಇಲ್ಲ. ಮತ್ತು ಎಲ್ಲ ರೀತಿ ವ್ಯವಸ್ಥೆಯನ್ನು ಕೂಡ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಮಾಡಿದ್ದಾರೆ. ಹಾಗೂ ಈ ದಿನ ವಿಶೇಷವಾಗಿ ಏನಪ್ಪ ಅಂದರೆ ಬ್ರಹ್ಮರಥಕ್ಕೆ ವಿಶೇಷವಾಗಿರುವಂಥ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಅವರು ಕಳೆದ ವರ್ಷ ನೋಡಿ ಈ ಥರ ಇರಬಾರ್ದು, ಹೀಗೆ ಬ್ಯಾರಿಕೇಡ್ ಮಾಡಿರಬೇಕು, ಯಾವ ಭಕ್ತರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ನಾವು ಅಂದ್ಕೊಂಡಿದ್ದ ಸಂದರ್ಭ ಏನಿತ್ತು, ಅಭಿಜಿನ್ ಮುಹೂರ್ತ 12:20ರಿಂದ 12:10ರಿಂದ 12:20 ಅಂತ ಏನು ಮುಹೂರ್ತ ನಿಗದಿ ಮಾಡಿತ್ತು, ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೈಯಿಂದ ರಥಕ್ಕೆ ಪೂಜೆಯನ್ನಾಗಿ ಸರಿಯಾದ ಸಂದರ್ಭದಲ್ಲೇ ರಥ ಕೂಡ ಎಳೆದು ತುಂಬ ವಿಜೃಂಭಣೆಯಿಂದ ನೆರವೇರಿದೆ. ಇದರೆಲ್ಲ ಏನಪ್ಪ ಅಂತ ಹೇಳಿದ್ರೆ ಭಗವಂತನ ಅನುಗ್ರಹದಿಂದ ಸಮಸ್ತ ವಿಧವಾಗಿರುವಂಥ ಎಲ್ಲ ದೋಷಗಳು ಪರಿಹಾರವಾಗಿ ಸುಭಿಕ್ಷವಾಗಿರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ವಿ. ಆ ಭಗವಂತ ಕೂಡ ಅದಕ್ಕೆ ಅನುಗ್ರಹ ಗಳಿಸಿದ್ದಾನೆ ಅಂತ ಹೇಳಿ ಒಂದು ಮನವರಿಕೆ ಆಗುವಂಥ ಇದಾಗಿದೆ.
ಬನ್ನಿ ಬನ್ನಿ, ಆಯ್ತು.
ದರ್ಶನ ಮಾಡಕ್ ಬಿಡಿ ಸರ್. ಹಿಂದ್ಗಡೆ ನಿಂತಿದ್ದ ಅವಾಗಿಂದ ಅಲ್ಲಿ ದಾರಿ ಬಿಟ್ಬಿಟ್ಟಿದ್ದೀನಲ್ಲ ಸರ್.
ಬಾರಮ್ಮ, ಮುಂದಕ್ಕೆ ಬಾರಮ್ಮ, ಕರ್ಕೊಳ್ರಿ. ನೀವೇನು ಕರ್ಕೊಳ್ರಿ, ಎಲ್ಲ ಮುಂದೆ ಬನ್ರಿ, ಬನ್ನಿ ಮುಂದೆ ಬನ್ನಿ.
ಬನ್ನಿ ಬನ್ನಿ.
ಬನ್ನಿ ಯಜಮಾನ್ರೆ.
ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ ಸರ್,
ಯಜಮಾನ್ರೆ, ಬನ್ರಿ.
ಬನ್ನಿ ಬನ್ನಿ ಬನ್ನಿ. ಸರ್.